ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಇಪ್ಪತ್ತ ಏಳು. ಕೋ ವಿಸ್ಮಯೋತ್ರ ಯದಿ ನಾಮ ಗುಣೈರಶೇಷೈಃ ತ್ವಂ ಸಂಶ್ರಿತೋ ನಿರವಕಾಶತಾಯ ಮುನೀಶ ದೋಷೈರುಪಾತ ವಿವಿಧಾಶ್ರಯ ಜಾತಗರ್ವೈಃ ಸ್ವಪ್ನಾಂತರೇಪಿ ನ ಕದಾಚಿದಪೀಕ್ಷಿತೋಸಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಮುನೀಶ ಅರ್ಥಾತ್ ಶ್ರೇಷ್ಠರಾದ ಮುನಿಗಳೇ, ಅತ್ರ ಅರ್ಥಾತ್ ಇಲ್ಲಿ, ಅಶೇಷೈಹಿ ಗುಣೈಹಿ ಅರ್ಥಾತ್ ಸಮಸ್ತವಾದ ಗುಣಗಳಿಂದ, ನಿರವಕಾಶತಾಯ ಅರ್ಥಾತ್ ಅವಕಾಶವಿಲ್ಲದಂತೆ, ತ್ವಂ ಅರ್ಥಾತ್ ನೀವು, ಸಂಶ್ರಿತಾಃ ಅರ್ಥಾತ್ ಹೊಂದಿರುವಿರಿ, ವಿಸ್ಮಯಾಃ ಅರ್ಥಾತ್ ಆಶ್ಚರ್ಯವು, ಕಹ ಅರ್ಥಾತ್ ಎಲ್ಲಿ, ವಿವಿಧಾಶ್ರಯ ಜಾತಗರ್ವೈಹಿ ಅರ್ಥಾತ್ ಸಾಧಾರಣ ಜನರ ಆಶ್ರಯದಿಂದ ಉತ್ಪನ್ನವಾದ ಗರ್ವದಿಂದ, ಉಪೇತ ಅರ್ಥಾತ್ ಕೂಡಿದ, ದೋಷೈಹಿ ಅರ್ಥಾತ್ ದೋಷಗಳಿಂದ, ಸ್ವಪ್ನಾಂತರೇಪಿ ಅರ್ಥಾತ್ ಸ್ವಪ್ನದಲ್ಲಿಯೂ ಕೂಡ, ಕದಾಚಿತ್ ಅರ್ಥಾತ್ ಯಾವಾಗಲೂ ನೋಡಲು ಸಾಧ್ಯವಾಗುವವರಲ್ಲ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಎಲೆ ಜಿನೇಂದ್ರ ಸ್ವಾಮಿಯೇ, ನಿಮ್ಮಲ್ಲಿರುವ ಪಂಚಾಸ್ತಿಕಾಯಾದಿ ರೂಪವಾದ ಸಕಲ ಗುಣಗಳು ಸರ್ವಾಂಗ ವ್ಯಾಪಕವಾಗಿ ಅವಕಾಶವಿಲ್ಲದಂತೆ ಒಟ್ಟುಗೂಡಿರುವುದನ್ನು ನೋಡಿದರೆ ಅವುಗಳಿಗೆ ನಿಮ್ಮಂತಹ ಆಶ್ರಯ ಸ್ಥಾನವು ದೊರಕಿರುವುದರಿಂದ ತಮ್ಮನ್ನೇ ಆಶ್ರಯಿಸಿಕೊಂಡಿವೆ.
ರಾಗ ದ್ವೇಷಾದಿಗಳಿಂದ ಕೂಡಿರುವ ಕೆಟ್ಟ ಗುಣಗಳು ತಮ್ಮನ್ನು ಸ್ವಪ್ನದಲ್ಲಿಯೂ ಕೂಡ ಸೇರಲಾರವು. ಇದರಲ್ಲಿ ಆಶ್ಚರ್ಯವೇನಿಲ್ಲ. ಭಗವಂತರ ಅಂಗದಲ್ಲಿ ಗುಣಗಳು ನಿರಂತರವಾಗಿ ಆಶ್ರಯ ಹೊಂದಿರುವುದರಿಂದ ದೋಷವಿರಲು ಸಾಧ್ಯವೇ ಇಲ್ಲ ಎಂಬುದು ಕವಿಯ ಭಾವವಾಗಿದೆ.